ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ nimmastilla_bro YouTube channel ಬಹಳಷ್ಟು ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಎಲ್ಲ ನಾನ್ ಸಬ್ಸ್ಕ್ರೈಬರ್ಸ್ಗೂ ನನ್ನ ಒಂದು ಕೋರಿಕೆ ಏನು ಅಂದ್ರೆ, ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿ, ಹಲವು ಉಪಯುಕ್ತ ಮಾಹಿತಿಗಳನ್ನು ನೀವು ಆಗಿಂದಾಗ ಪಡೆದುಕೊಳ್ಳಬಹುದು ಅಂತ ಹೇಳ್ತಾ ಇಂದಿನ ಸಂಚಿಕೆನ ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂತ ವಿಚಾರ ಏನು ಅಂತಂದ್ರೆ ideology ಅಂಡ್ capital. ideology ಅಂತಂದ್ರೆ ಸಿದ್ಧಾಂತ ಅಥವಾ ಸೈದ್ಧಾಂತಿಕ ನೆಲೆ, ಮತ್ತೆ capital ಅಂದ್ರೆ ಬಂಡವಾಳ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ideology ಮತ್ತೆ capital ಇರುವಂತಹ ನಂಟಿನ ಬಗ್ಗೆ ಈ ಒಂದು ಸಂಚಿಕೆಯಲ್ಲಿ ಸುವಿಸ್ತಾರವಾಗಿ ಮಾತನಾಡಲು ನಾನು ಪ್ರಯತ್ನ ಪಡ್ತೇನೆ. ideology ಅಂತ ಹೇಳಿದಾಕ್ಷಣ ನಮಗೆ ಗೊತ್ತಾದಂತ ವಿಚಾರ ಅಥವಾ ತಿಳಿದು ಬರುವಂತಹ ವಿಚಾರಗಳು ಏನು ಅಂತಂದ್ರೆ, ನಮ್ಮ ಸುತ್ತಮುತ್ತಲಿನಲ್ಲಿ ಇರುವಂತಹ ಪರಿಸರವಾದಿಗಳು ಸಹ ಒಂದು ರೀತಿ ideology ನ ಬಿತ್ತುತ್ತಾ ಇರ್ತಾರೆ ಅನ್ನುವಂಥ ವಿಚಾರ. ಪರಿಸರವಾದಿಗಳು, ಎನ್ವೈರನ್ಮೆಂಟಲಿಸ್ಟ್ಗಳು ಹೇಳುವಂತ ಮಾಹಿತಿಗಳು ಸಹ ನಮಗೆ ಅದು ಒಂದು ರೀತಿ ideology ರೀತಿಯಲ್ಲಿ ನಾವು ಅದನ್ನು ಪರಿಗಣಿಸಬಹುದು ಅನ್ನುವಂಥ ವಿಚಾರ. ನಾವು ಪರಿಸರನ ಹೊರತುಪಡಿಸಿ ನೋಡೋದಾದ್ರೆ ನಮ್ಮ ಜಾತಿ ಆಗಿರ್ಬೋದು, ನಮ್ಮ ಧರ್ಮ ಆಗಿರ್ಬೋದು, ನಮ್ಮ ಸಂಸ್ಕೃತಿ ಆಗಿರ್ಬೋದು, ನಮ್ಮ ಏನು ಪೇಟ್ರಿಯಾಟಿಸಮ್ ಅಂತ ನಾವೇನ್ ಕರಿತೀವಿ, ದೇಶಾಭಿಮಾನ ಅಥವಾ ದೇಶ ಪ್ರೇಮ, ಇದು ಒಂದು ರೀತಿಯಾದಂತಹ ideology. ಹಾಗೆ ನಮ್ಮ ಒಂದು ರಾಜಕೀಯದ ಸಿದ್ಧಾಂತ ಅಥವಾ ಪೊಲಿಟಿಕಲ್ ideology ಅಂತ ಕರೆಯಲ್ಪಡುವಂತಹ ಬಲಪಂಥೀಯ, ಎಡಪಂಥೀಯ, ಈ ರೀತಿ ಹಲವಾರು ಐಡಿಯಾಲಜೀಸ್ ಗಳನ್ನ ನಮ್ಮ ಜೀವನದಲ್ಲಿ ನೋಡ್ತಾ ಇರ್ತೀವಿ. ಇಷ್ಟೇ ಅಲ್ಲದೆ ನಮ್ಮ ಸಂಸ್ಕೃತಿಗೆ ಸಂಬಂಧಪಟ್ಟಂತಹ ideology ಸಿದ್ಧಾಂತಗಳಿರುತ್ತೆ, ಧರ್ಮಕ್ಕೆ ಸಂಬಂಧಪಟ್ಟಂತಹ ಸಿದ್ಧಾಂತಗಳಿದೆ, ಈ ರೀತಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಕೆಲವು ಸಿದ್ಧಾಂತಗಳನ್ನ ಸಹ ನಮ್ಮ ಜೀವನದಲ್ಲಿ ನಾವು ರೂಪಿಸ್ಕೊಂಡಿರ್ತೀವಿ. ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋರು ಸಹ ಆ ವೈದ್ಯಕೀಯ ರಂಗದಲ್ಲಿರುವಂತಹ ಒಂದು ಸಿದ್ಧಾಂತವನ್ನ ಅವರು ಎತ್ತಿ ಹಿಡ್ಕೊಂಡು ಅದಕ್ಕೆ ತಕ್ಕಂತೆ ಅವರು ತಮ್ಮ ಜೀವನವನ್ನ, ಆ ವೃತ್ತಿಯನ್ನ ಸಾಗಿಸ್ತಾ ಇರ್ತಾರೆ ಅನ್ನುವಂಥ ವಿಚಾರ. ಎಲ್ಲಾ ಸಂಸ್ಥೆಗಳಲ್ಲೂ ಸಿದ್ಧಾಂತದ ಪಾತ್ರ ಬಹಳ ಬಹಳ ಮುಖ್ಯವಾಗಿದೆ. ಈ ಸಿದ್ಧಾಂತವನ್ನ ಬೆಳೆಸೋದು ಅಥವಾ ಅದನ್ನ ಪಸರಿಸೋದು, ಮುಂದಿನ ಪೀಳಿಗೆಗೆ ಅದರ ಬಗ್ಗೆ ಮಾಹಿತಿನ ನೀಡೋದಕ್ಕೆ ಬಂಡವಾಳದ ಅವಶ್ಯಕತೆಗಳಿದೆ. ಆದ್ರಿಂದ ಈ ಬಂಡವಾಳ ಮತ್ತೆ ideology ಯ ಪಾತ್ರ ಬಹಳ ಬಹಳ ಮುಖ್ಯ. ಬಂಡವಾಳ ಅನ್ನೋದು ಏನು ಅಂತಂದ್ರೆ, ಆರ್ಥಿಕವಾಗಿ ನಾವು ಪಡ್ಕೊಳ್ಳುವಂತ ಹಣ ಏನಿದೆ, ಆ ಒಂದು ಹಣ ಒಂದು ಸಮುದಾಯಕ್ಕೆ ಪುನರ್ ವಿಂಗಡಣೆ ಮಾಡೋದು. ಆ ಸಮುದಾಯಕ್ಕೆ ಪುನರ್ ವಿಂಗಡಣೆ ಮಾಡುವಾಗ ಯಾವ ರೀತಿಯಾದಂತಹ ideology ನ ಬಿತ್ತಿ ಆ ಒಂದು ಸಮುದಾಯವನ್ನ, ಆ ಸಮುದಾಯದಲ್ಲಿರುವ ಜನರನ್ನ ಈ ಒಂದು ಆರ್ಥಿಕವಾದಂತಹ ಒಂದು ಹಣದ ಮೂಲಕ ತಮ್ಮ ಸಿದ್ಧಾಂತವನ್ನ ಸ್ಥಿರಪಡಿಸುವಂತ ಒಂದು ಪ್ರಕ್ರಿಯೆ ಆಗಿರ್ಬೋದು. ಇದನ್ನ ನಾವು ಹಲವು ಆಯಾಮಗಳಲ್ಲಿ ನಾವು ನೋಡ್ಬೋದು. ಈ ಹಿಂದೆ ನಾ ಹೇಳ್ದಂಗೆ ಐಡಿಯಾಲಜೀಸ್ ಅಲ್ಲಿ ಹಲವು ಬಗೆ ಇದೆ ಅಂದಾಗ ಪೊಲಿಟಿಕಲ್ ideology ಯ ಪಾತ್ರ ಕೂಡ ಬಹಳ ಮುಖ್ಯ. ಪೊಲಿಟಿಕಲ್ ideology ಅಂತ ಹೇಳಿದಾಕ್ಷಣ ನಮಗೆ ಗೊತ್ತಾಗುವಂತ ವಿಚಾರ ಏನು ಅಂದ್ರೆ, ಬಲಪಂಥೀಯ ಒಂದು ಚಿಂತನೆಗಳಾಗಿರ್ಬೋದು, ಎಡಪಂಥೀಯ ಒಂದು ಚಿಂತನೆಗಳಾಗಿರ್ಬೋದು, ಸಮಾಜಮುಖಿ ಚಿಂತನೆಗಳಾಗಿರ್ಬೋದು, ಸೋಷಿಯಲಿಸ್ಟ್ ಥಾಟ್ ಪ್ರಾಸೆಸ್ಗಳಾಗಿರ್ಬೋದು, ಐಡಿಯಾಲಜೀಸ್ಗಳಾಗಿರ್ಬೋದು. ಈ ರೀತಿ ಹಲವು ಆಯಾಮದಲ್ಲಿ ರಾಜಕೀಯವಾಗಿಯೂ ಸಹ ಹಲವು ಬಗೆಯ ಐಡಿಯಾಲಜೀಸ್ಗಳಿದೆ ಅನ್ನುವಂಥ ವಿಚಾರ. ಸಾಧಾರಣವಾಗಿ ಯಾವುದಕ್ಕೂ ಈ ಒಂದು ಐಡಿಯಾಲಜೀಸ್ಗಳದ್ದು ನಾವೇನ್ ಹೇಳ್ತೀವಿ, ಎಲ್ಲವೂ ಸಹ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂತೆ ಆ ಒಂದು ಐಡಿಯಾಲಜೀಸ್ಗಳ ಒಂದು ಕೆಲಸ ಆಗ್ತಾ ಇರುತ್ತೆ ಅನ್ನುವಂಥ ವಿಚಾರ. ಒಬ್ಬ ವ್ಯಕ್ತಿ ಅನ್ನೋದು ಒಂದು ಸ್ವತಂತ್ರವಾದಂತ ಒಂದು ಎಂಟಿಟಿ ಅಂತ ನಾವು ಹೇಳ್ಬೋದು. ಇಂಡಿಪೆಂಡೆಂಟ್ ಎಂಟಿಟಿಯಾಗಿ ನಾವು ನೋಡ್ಬೇಕಾಗತ್ತೆ ಒಬ್ಬ ವ್ಯಕ್ತಿಯನ್ನ. ಆ ಒಬ್ಬ ವ್ಯಕ್ತಿ ಏನಿದ್ದಾನೆ, ಆ ವ್ಯಕ್ತಿಯ ಚಿಂತನಾ ಕ್ರಮ, ಚಿಂತನಾ ಶೈಲಿ, ಅಥವಾ ಆತನ ಬದುಕು, ಆತನ ಬಾಲ್ಯದ ಜೀವನ, ಆತನಲ್ಲಿ ಇರುವಂತಹ ಒಂದು ಪರಿಸರದ ಒಂದು ಬೆಸುಗೆ ಅಥವಾ ಕೌಟುಂಬಿಕ ಹಿನ್ನೆಲೆ ಎಲ್ಲವೂ ಸಹ ಅವನನ್ನ ಒಂದು ಆ ವ್ಯಕ್ತಿತ್ವವನ್ನ ರೂಪಿಸುತ್ತೆ ಅನ್ನೋದನ್ನ ನಾವು ಬಹಳಷ್ಟು ಬಾರಿ ಕೇಳಿರ್ತೀವಿ. ಬಹಳ ಒಂದು ಈ ಮಾರಲ್ ಸೈನ್ಸ್ ಅಂತ ನಾವೇನ್ ಕರಿತೀವಿ, ನೀತಿ ಪಾಠದ ಬೋಧನೆಗಳಲ್ಲಿ ಸಹ ನಾವು ನಮ್ಮ ಬಾಲ್ಯದ ದಿನಗಳಲ್ಲೆಲ್ಲ ಇದ್ರ ಬಗ್ಗೆ ನಾವು ಗಮನಿಸಿರ್ತೀವಿ ಅನ್ನುವಂಥ ವಿಚಾರ. ಈಗ ವ್ಯಕ್ತಿತ್ವ ರೂಪುಗೊಳ್ಳೋದಕ್ಕೆ ಹಲವು ಆಯಾಮಗಳಿದೆ ಅಂತ ನಾನು ಹೇಳ್ತಿದ್ದೆ. ಆ ವ್ಯಕ್ತಿತ್ವ ರೂಪುಗೊಂಡ ನಂತರ ಆ ವ್ಯಕ್ತಿತ್ವ ಏನಿದೆ, ತನ್ನ ಚಿಂತನೆಗಳು, ತನ್ನ ಸಿದ್ಧಾಂತವೇ ಎಲ್ಲದಕ್ಕೂ ಅಸ್ತಿವಾರ, ತನ್ನ ಸಿದ್ಧಾಂತವೇ ಶಾಶ್ವತ ಅನ್ನುವಂಥ ಚಿಂತನೆಗೆ ಹೋದ್ರೆ ಬಹಳಷ್ಟು ರೀತಿಯಾದಂತಹ ಸಂಕಷ್ಟಗಳನ್ನ ಆ ವ್ಯಕ್ತಿ ಅನುಭವಿಸ್ತಾ ಹೋಗ್ತಾನೆ. ಉದಾಹರಣೆಗೆ ಹೇಳೋದಾದ್ರೆ, ಸೈದ್ಧಾಂತಿಕ ನೆಲೆಯಲ್ಲಿ ರಾಜಕೀಯವಾಗಿ ಆ ವ್ಯಕ್ತಿ ಬಲಪಂಥೀಯವಾಗೋ ಅಥವಾ ಎಡಪಂಥೀಯವಾದಂತಹ ಚಿಂತನೆಯನ್ನ ಇಟ್ಕೊಂಡಿದ್ದಾಗ ಬಹಳಷ್ಟು ಬಾರಿ ಆತನ ಸಂಭಾಷಣೆಗಳಲ್ಲಿ ಅಥವಾ ಆತನ ಒಂದು ಸ್ನೇಹದಲ್ಲಿ, ಬೇರೆಯವರ ಜೊತೆಗೆ ಸ್ನೇಹವನ್ನ ಬೆರೆಸಬೇಕು ಅಂತ ಮುಂದಾದಾಗ ಸಹ ಬಹಳಷ್ಟು ರೀತಿಯಾದಂತಹ ಸಂಕಷ್ಟಗಳು ಆತನಿಗೆ ಎದುರಾಗುತ್ತೆ ಅನ್ನುವಂಥ ವಿಚಾರ. ಸಮಾನ ಮನಸ್ಕರ ಸ್ಥಿತಿಯಲ್ಲಿರುವಂತವರ ಜೊತೆಗೆ ಆತ ಬೆರೆಯೋದಕ್ಕೆ ಮುಂದಾಗ್ತಾನೆ. ಈ ಸಮಾನ ಮನಸ್ಕರು ಸಹ ಏನ್ ಮಾಡ್ತಾರೆ ಅಂದ್ರೆ, ಆ ಒಂದು ನೆಲೆಗಟ್ಟಿನಲ್ಲಿ, ಆ ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ಅವರು ಸಹ ತಮ್ಮ ಆರ್ಥಿಕತೆಯನ್ನ ಹಾಕ್ಬಿಟ್ಟು, ಅಂದ್ರೆ ಬಂಡವಾಳವನ್ನ ಹಾಕ್ಬಿಟ್ಟು ಆ ಒಂದು ನೆಲೆಗಟ್ಟಿನಲ್ಲಿ ಒಂದು ಸಮುದಾಯವನ್ನ ನಿರ್ಮಾಣ ಮಾಡ್ತಾ ಹೋಗ್ತಾರೆ. ಇನಿಷಿಯಲ್ ಆಗಿ ಹೇಳ್ಬೇಕಂದ್ರೆ ಪ್ರಾರಂಭಿಕ ಹಂತದಲ್ಲಿ ಇದು ನಾವು ಕಲ್ಟ್ ಅಂತ ನಾವು ಕರಿತೀವಿ. ಈ ಕಲ್ಟ್ ಅನ್ನೋದು ಏನಾಗುತ್ತೆ, ಹಂತ ಹಂತವಾಗಿ ಪರಿವರ್ತನೆ ಆಗ್ತಾ ಹೋಗುತ್ತೆ. ಆ ಕಲ್ಟ್ ಅನ್ನೋದನ್ನ ನಾವು ಯಾವ ಒಂದು ಆಯಾಮದಲ್ಲಿ ಬೇಕಾದ್ರೆ ನಾವು ನೋಡ್ಬೋದು. ಒಂದು ಕ್ರೀಡೆಗೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ ಆ ಕಲ್ಟ್ ಅನ್ನೋ ಒಂದು ಮನಸ್ಥಿತಿ ಯಾವಾಗ ಬರುತ್ತೆ ಅಂದ್ರೆ, ಒಬ್ಬ ಉತ್ತಮವಾದಂತ ಒಬ್ಬ ಆಟಗಾರ ಆಟ ಆಡ್ತಾ ಇದ್ದಾನೆ ಅಂದ್ರೆ ಅವನ ಹಿಂಬಾಲಕನಾಗಿ, ಫ್ಯಾನ್ಸ್ ಆಗಿ ಅದೊಂದು ಕಲ್ಟ್ ಆಗುತ್ತೆ. ಆ ಕಲ್ಟಿನ ಇನ್ನೊಂದು ಆಯಾಮ ಏನು ಅಂತಂದ್ರೆ, ಒಂದು ಹೆಜ್ಜೆ ಮೇಲೆ ಹೋಗಿ ಆತನಿಗೆ ಒಂದು ಆಡುವಾಗ ಆತನನ್ನ ಪ್ರೋತ್ಸಾಹ ಮಾಡೋದು ಆ ಕ್ರೀಡಾಪಟುವನ್ನ, ಅಥವಾ ಆತನ ಮೇಲೆ ಬಹಳಷ್ಟು ಯಥೇಚ್ಛವಾದಂತ ಪ್ರೀತಿಯನ್ನ ವ್ಯಕ್ತಪಡಿಸೋದು, ಮೈಯಲ್ಲಿ ಬಣ್ಣವನ್ನ ಬಳ್ಕೊಂಡು ಆತನ ಹೆಸರನ್ನ ಪ್ರಿಂಟ್ ಮಾಡಿಕೊಂಡು ಆತ ಆಡುವಂತಹ ಯಾವ ಒಂದು ಟೀಮ್ ಇದೆಯೋ ಆ ಟೀಮಿಗೆ ಬೆಂಬಲವನ್ನ ವ್ಯಕ್ತಪಡಿಸೋದಾಗಿರ್ಬೋದು. ಈ ರೀತಿ ಎಲ್ಲ ನಾವು ಸಾಧಾರಣವಾಗಿ ಈ ಕ್ರೀಡೆಗಳಲ್ಲಿ ನೋಡಿರ್ತೀವಿ. ಇದು ಬರೀ ಕ್ರೀಡೆಗೆ ಮಾತ್ರ ಸಂಬಂಧವಾಗಿದೆಯಾ ಅಂತಂದ್ರೆ ಅಲ್ಲ, ಇದು ಈವನ್ ಎಂಟರ್ಟೈನ್ಮೆಂಟಿಗೂ ಸಹ ಇದು ಪೂರಕವಾಗಿದೆ ಅಂತ ಹೇಳ್ಬೋದು. ಎಂಟರ್ಟೈನ್ಮೆಂಟ್ ಅಲ್ಲೂ ಸಹ, ಮನೋರಂಜನೆ ಕ್ಷೇತ್ರದಲ್ಲೂ ಸಹ ನಾವು ನೋಡಿರ್ತೀವಿ, ನಟರಿಗೆ ಮತ್ತೆ ನಟಿಯರಿಗೆ ತಮ್ಮದೇ ಆದಂತ ಒಂದು ಫ್ಯಾನ್ ಬೇಸ್ ಅಂತ ಇರುತ್ತೆ. ಅದರಲ್ಲೂ ಕ್ರೇಜಿ ಆದಂತ ಫ್ಯಾನ್ಸ್ ಗಳೆಲ್ಲ ಇರ್ತಾರೆ, ಅದನ್ನೆಲ್ಲ ನಾವು ನೋಡಿರ್ತೀವಿ. ಈ ಎಲ್ಲಾ ಒಂದು ಹಂತದಲ್ಲೂ ನಾವು ನೋಡಿದಾಗ ಇದೆಲ್ಲ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುವಂತ ಒಂದು ಆರ್ಗ್ಯಾನಿಕ್ ಸ್ಟೇಟ್ ಅಲ್ಲಿ ಇರುತ್ತೆ ಅನ್ನುವಂಥ ವಿಚಾರ, ಒಂದು ಸಾವಯವ ಒಂದು ಪರಿಸ್ಥಿತಿಯಲ್ಲಿ ಇರುವಂತ ಒಂದು ವಿಷಯ. ಆದ್ರೆ ಕೆಲವು ಬಾರಿ ಏನಾಗುತ್ತೆ ಅಂದ್ರೆ, ಒಂದು ತಲೆಮಾರಿಂದ ಇನ್ನೊಂದು ತಲೆಮಾರಿಗೆ ಒಂದು ಮಾಹಿತಿನ ಹಂಚಬೇಕು ಅಂತ ಮುಂದಾದಾಗ ಅಲ್ಲಿ ಕಸಿವಿಸಿಗಳು ಪ್ರಾರಂಭ ಆಗುತ್ತೆ. ಸಾಧಾರಣವಾಗಿ ಹೇಳೋದಾದ್ರೆ ಧಾರ್ಮಿಕವಾದಂತಹ ಒಂದು ನೆಲೆಗಟ್ಟಿನಲ್ಲಿ ನೋಡೋದಾದ್ರೆ ಸಿದ್ಧಾಂತವನ್ನ ಧಾರ್ಮಿಕವಾಗಿ ಪಸರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹಲವಾರು ಧಾರ್ಮಿಕ ಸಂಸ್ಥೆಗಳು ಏನ್ ಮಾಡ್ತವೆ, ತಮ್ಮ ಒಂದು ಧಾರ್ಮಿಕ ಸಂಸ್ಥೆಯ ಚೌಕಟ್ಟಿನ ಅಡಿಯಲ್ಲಿ ಮುಂದಿನ ಪೀಳಿಗೆಗೆ ಈ ಮಾಹಿತಿನ ಹಂಚ್ಕೊಬೇಕು ಅಂತ ಹೇಳಿ ತಮ್ಮದೇ ಆದಂತಹ ತರಬೇತಿಗಳನ್ನ ನೀಡ್ತಾ ಹೋಗ್ತಾರೆ. ಈ ತರಬೇತಿಗಳಲ್ಲೂ ಸಹ ಬಹಳಷ್ಟು ರೀತಿಯಾದಂತಹ ಇಕ್ಕಟ್ಟುಗಳು ಇರುತ್ತೆ, ಬಹಳಷ್ಟು ರೀತಿಯಾದಂತಹ ಇರಿಸು ಮುರುಸುಗಳು ಸಂಭವಿಸುವಂತಹ ಸಾಧ್ಯತೆಗಳು ಇರುತ್ತೆ. ಕಾರಣ ಯಾಕೆ ಅಂತಂದ್ರೆ ತಲತಲಮಾರಿನ ಒಂದು ನಿಟ್ಟಿನಲ್ಲಿ ತಲತಲಾಂತರದಿಂದ ಇದನ್ನ ಪಸರಿಸಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಏನಾಗುತ್ತೆ ಅಂದ್ರೆ ಎಲ್ಲೋ ಒಂದ್ ಕಡೆ ಪೋಲರೈಸೇಷನ್ ಅಥವಾ ಒಂದು ಧ್ರುವೀಕರಣ ಆಗುವಂತಹ ಸಾಧ್ಯತೆಗಳು ಸಹ ಹೆಚ್ಚಾಗಿರುತ್ತೆ. ಧಾರ್ಮಿಕ ಧ್ರುವೀಕರಣದಿಂದ ಆಗುವಂತಹ ಸಂಕಷ್ಟಗಳೇ ಹೆಚ್ಚು ಅಂತ ಹೇಳ್ಬೋದು. ಕೋಮುವಾದತನ ಬರಲಿಕ್ಕೆ ಸಾಧ್ಯತೆ ಇದೆ. ಹಾಗೆ ಮೂಲಭೂತವಾದದ ಒಂದು ಚಿಂತನೆ ಕವಲೊಡೆಯುವಂತ ಒಂದು ಸಾಧ್ಯತೆಗಳಿದೆ. ಭಿನ್ನಾಭಿಪ್ರಾಯಗಳು, ಒಂದು ಚಿಂತನೆಯ ಕ್ರಮದಲ್ಲಿ ಆಗುವಂತಹ ಭಿನ್ನಾಭಿಪ್ರಾಯಗಳು ಸಹ ಹೆಚ್ಚಾಗುತ್ತೆ ಅನ್ನುವಂಥ ವಿಚಾರ. ಯಾವಾಗ ಈ ಧಾರ್ಮಿಕ ನೆಲೆಗಟ್ಟಿನಲ್ಲಿ ಚಿಂತನಾ ಕ್ರಮ ಬದಲಾಗ್ತಾ ಹೋಗುತ್ತೋ, ಸಾಂಸ್ಕೃತಿಕ ನೆಲೆಗಟ್ಟಿನಲ್ಲೂ ಸಹ ಈ ಚಿಂತನಾ ಶೈಲಿ ಬದಲಾಗ್ತಾ ಹೋಗುತ್ತೆ. ಒಂದು ಸಮಾಜದ ಅಥವಾ ಒಂದು ಸಮುದಾಯದ ಚಿಂತನೆಗಳು ಮತ್ತೊಂದು ಸಮಾಜದಲ್ಲಿ ಅದನ್ನ ಪಸರಿಸೋದಕ್ಕೆ ಹಿಂದೇಟಾಕುವಂತ ಸಾಧ್ಯತೆಗಳು ಸಹ ಇರುತ್ತೆ. ಯಾಕೆಂದ್ರೆ ನಾವು ಗಮನಿಸುವಂತ ವಿಚಾರ ಏನು ಅಂದ್ರೆ, ಕಲೆಯಲ್ಲಾಗಿರ್ಲಿ, ಸಾಹಿತ್ಯದಲ್ಲಾಗಿರ್ಲಿ, ಎಲ್ಲಾ ಕ್ಷೇತ್ರಗಳಲ್ಲೂ ಸಹ ಒಂದು ಸಮಾಜಕ್ಕೆ ಅಥವಾ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಕಲೆಯನ್ನ ಇನ್ನೊಂದು ಸಮಾಜ ಅಥವಾ ಇನ್ನೊಂದು ಸಮುದಾಯ ಹೈಜಾಕ್ ಮಾಡುವಂತಹ ಪ್ರಕ್ರಿಯೆಗಳನ್ನ ನಾವು ವಿಶ್ವದಾದ್ಯಂತ ಅಥವಾ ಪ್ರಪಂಚದಾದ್ಯಂತ ಇರುವಂತಹ ಹಲವಾರು ಈ ದೇಶಗಳಲ್ಲಿ ನಾವು ಅದನ್ನ ನೋಡ್ಬೋದು. ಮೂಲವಾಗಿ ಯಾರೋ ಒಬ್ಬ ಬುಡಕಟ್ಟು ಸಮುದಾಯದ ಒಬ್ಬ ವ್ಯಕ್ತಿ ಯಾವುದೋ ವಿದೇಶದಲ್ಲಿರುವವನು ಆತ ಒಂದು ನೃತ್ಯವನ್ನ ಮಾಡ್ತಾನೆ ಅಂದ್ರೆ ಅದನ್ನ ಕಾಪಿ ಮಾಡ್ಬಿಟ್ಟು ಒಬ್ಬ ಆರ್ಥಿಕವಾಗಿ ಸಾಮರ್ಥ್ಯವಾಗಿರುವಂತಹ ಒಬ್ಬ ವ್ಯಕ್ತಿ ಏನ್ ಮಾಡ್ತಾನೆ, ಅದನ್ನ ಬಂಡವಾಳವಾಗಿ ರೂಪಿಸ್ಕೊಂಡು ಆತ ಹಣ ಸಂಪಾದನೆ ಮಾಡುವಂತ ಪ್ರಕ್ರಿಯೆ ಆಗಿರ್ಬೋದು. ಈ ರೀತಿ ಹಲವು ಆಯಾಮಗಳಲ್ಲಿ ನಾವು ಇದನ್ನ ನೋಡ್ಬೋದು. ಅದಕ್ಕೆ ideology ಮತ್ತೆ capital ಅನ್ನ ನಾವು ಯಾವಾಗ್ಲೂ ಸೆಪರೇಟ್ ಆಗಿ ಇಡುವುದು ಬಹಳ ಕಠಿಣದ ಒಂದು ಕೆಲಸ ಆಗಿದೆ. ಯಾವಾಗ ಈ ಸಾಂಸ್ಕೃತಿಕ ಒಂದು ideology ಗಳು ಅಥವಾ ಸಾಂಸ್ಕೃತಿಕ ಸಿದ್ಧಾಂತಗಳೇನಿರ್ತವೆ, ಈ ಸಾಂಸ್ಕೃತಿಕ ಸಿದ್ಧಾಂತಗಳು ಸಮಾಜಮುಖಿ ಸಿದ್ಧಾಂತಗಳಾಗಿ ಬದಲಾವಣೆ ಆಗಿ ಸಮಾಜಮುಖಿ ಒಂದು ಸಿದ್ಧಾಂತಗಳೇನಿದೆ ಅದು ರಾಜಕೀಯ ಸಿದ್ಧಾಂತವಾಗಿ ಯಾವಾಗ ಬದಲಾವಣೆ ಆಗುತ್ತೋ ಆವಾಗ ದೇಶಗಳಿಗೆ ಮತ್ತೆ ರಾಷ್ಟ್ರಗಳಿಗೆ ಸಂಕಷ್ಟ ಉದ್ಭವ ಆಗುತ್ತೆ. ಯಾಕಂದ್ರೆ ಧಾರ್ಮಿಕ ಧ್ರುವೀಕರಣ ಆಗುತ್ತೆ, ಸಾಮಾಜಿಕ ಧ್ರುವೀಕರಣ ಆಗುತ್ತೆ, ರಾಜಕೀಯ ಧ್ರುವೀಕರಣಗಳಾಗುತ್ತೆ. ಈ ಎಲ್ಲಾ ಧ್ರುವೀಕರಣದ ಮೂಲಕ ಸಹ ಬಂಡವಾಳ ಏನಾಗುತ್ತೆ, ಚದರಿ ಹೋಗುತ್ತೆ, ಹರಡಿ ಹೋಗುತ್ತೆ, ಬೇರ್ಪಡುವಿಕೆ ಆಗುತ್ತೆ. ಆದ್ರಿಂದ ಏನಾಗುತ್ತೆ, ದೇಶದಲ್ಲಿ ಒಂದು ರೀತಿಯಾದಂತಹ ಒಂದು ಅಸ್ಥಿರತೆ ತಾಂಡವವಾಡ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಆರ್ಥಿಕವಾಗಿ ಒಂದು ದೇಶ ಪ್ರಗತಿ ಆಗಬೇಕು ಅಂದ್ರೆ ಆ ದೇಶದಲ್ಲಿರುವಂತಹ ಸಮುದಾಯಗಳಾಗಿರ್ಬೋದು, ಧಾರ್ಮಿಕ ಸಂಸ್ಥೆಗಳಾಗಿರ್ಬೋದು, ಮತ್ತೆ ಬೇರೆ ಬೇರೆ ಆಯಾಮದಲ್ಲಿ ನಾ ಈಗ ಹೇಳ್ದಂಗೆ ಎಲ್ಲಾ ಒಂದು ಸಂಸ್ಥೆಗಳು ಒಗ್ಗೂಡಿದಾಗ ಮಾತ್ರ ದೇಶದ ಪ್ರಗತಿ ಆಗುತ್ತೆ, ಆರ್ಥಿಕತೆ ಸ್ಥಿರತೆಯನ್ನ ಕಾಣುತ್ತೆ, ಮತ್ತೆ ಆರ್ಥಿಕ ಪ್ರಗತಿನೂ ಆಗೋದಕ್ಕೆ ಸಾಧ್ಯವಾಗುತ್ತೆ ಅನ್ನುವಂಥ ವಿಚಾರ. ಇದು ಈ ಒಂದು ಐಡಿಯಾಲಜಿಕಲ್ capital ಬಗ್ಗೆ ಅಥವಾ ಸೈದ್ಧಾಂತಿಕ ಬಂಡವಾಳದ ಬಗ್ಗೆ ಇರುವಂತ ಒಂದು ಮಾಹಿತಿ. ಐಡಿಯಾಲಜಿಕಲ್ capital ಅನ್ನ ಬಹಳಷ್ಟು ಜನ ಶ್ರೀಮಂತರು ಸಹ ಅದನ್ನ ಉಪಯೋಗಿಸ್ಕೊಳ್ತಾರೆ, ರಾಜಕಾರಣಿಗಳು ಸಹ ಉಪಯೋಗಿಸ್ಕೊಂತಾರೆ, ವ್ಯಾಪಾರಿಗಳು ಸಹ ಉಪಯೋಗಿಸ್ಕೊಂತಾರೆ. ಏನು ಅಂತಂದ್ರೆ ಆ ಒಂದು ಚಿಂತನಾ ಶೈಲಿ, ಆ ಸೈದ್ಧಾಂತಿಕ ಚಿಂತನಾ ಶೈಲಿಯ ಮೂಲಕ ಬಂಡವಾಳವನ್ನ ಬಳಸ್ಕೊಂಡು ಮುಂದಿನ ಪೀಳಿಗೆಗೆ ಅದರ ಬಗ್ಗೆ ಅರಿವನ್ನ ಮೂಡಿಸುವಂತ ಒಂದು ಪ್ರಕ್ರಿಯೆ ಇದಾಗಿದೆ ಅನ್ನುವಂಥ ವಿಷಯ. ಈ ಮಾಹಿತಿ ತಮಗೆ ಹಿಡಿಸಿದ್ರೆ ದಯಮಾಡಿ ಲೈಕ್ ಮಾಡಿ ಮತ್ತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಒಂದು ಈ ವಿಡಿಯೋದ ಕೆಳಗೆ ನಿಮ್ಮ ಕಮೆಂಟ್ಗಳ ಮೂಲಕ ತಿಳಿಸಿ. ತಪ್ಪದೆ ನಮ್ಮ ಒಂದು ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.